ಬರ್ಸ್ಕೊಳ್ತಾ ಇದ್ರು. ಹಾಗೆ ಔರಂಗಜೇಬನು ಪುಸ್ತಕವನ್ನು ಬರೆಸ್ಕೊಂಡಿದ್ದ. ಸಾವಿರದ ಏಳ್ನೂರ ಏಳರಲ್ಲಿ ಔರಂಗಜೇಬ ಮೃತಪಡ್ತಾನೆ. ಸಾವಿರದ ಏಳ್ನೂರ ಒಂಬತ್ತರಲ್ಲಿ ಪುಸ್ತಕ ರಿಲೀಸ್ ಆಗುತ್ತೆ, ಮಾಸರೇ ಆಲಂಗಿರಿ. ಅದರಲ್ಲಿ ಏನು ಹೇಳುತ್ತೆ? ಅವನೇ ಬರೆಸಿಕೊಂಡಿರುವಂತಹ ಪುಸ್ತಕ. His Majesty eager to establish Islam issued orders to the governors of all provinces to demolish the schools and temples of the infidels and with the utmost urgency put down the teaching and the public practice of the religion of these misbelievers. ಮಹಾರಾಜರು ಇಸ್ಲಾಂ ರಾಜ್ಯವನ್ನು ಸ್ಥಾಪನೆ ಮಾಡೋದಕ್ಕೆ ಉತ್ಸುಕರಾಗಿದ್ದಾರೆ. ತನ್ನ ಆಳ್ವಿಕೆಯ ಎಲ್ಲ ಪ್ರಾಂತ್ಯಗಳ ಗವರ್ನರ್ಗಳಿಗೆ ಆದೇಶ ಮಾಡಿದ್ದಾರೆ, ಎಲ್ಲ ಶಾಲೆಗಳು ಮತ್ತು ದೇವಸ್ಥಾನಗಳನ್ನು ತುರ್ತಾಗಿ ನಾಶ ಮಾಡಿ, ಧ್ವಂಸ ಮಾಡಿ, ಇಸ್ಲಾಂ ಒಪ್ಪದ ಧರ್ಮದವರ ಧಾರ್ಮಿಕ ಸ್ಥಳಗಳನ್ನು ಧ್ವಂಸ ಮಾಡಿ. ಮಸರ್ ಎ ಆಲಂಗಿರಿ ಪುಸ್ತಕದ ಹನ್ನೆರಡನೇ ಅಧ್ಯಾಯದಲ್ಲಿದೆ. ಇತಿಹಾಸದಲ್ಲಿ ಆತನೇ ಬರವಣಿಗೆ ಮಾಡುವಂತಹ ಕವಿಯನ್ನ ಇಟ್ಕೊಂಡು, ಲೇಖಕನ ಇಟ್ಕೊಂಡು, ಇತಿಹಾಸಕಾರನನ್ನ ಇಟ್ಕೊಂಡು ತನ್ನ ಬಗ್ಗೆ ತಾನೇ ಬರೆಸ್ಕೊಂಡಿರೋದು. ಆತ ಮಾಡಿದಂತಹ ಆದೇಶ ಆತನ ಜೀವನ ಚರಿತ್ರೆಯಲ್ಲೇ ಉಲ್ಲೇಖ ಆಗಿದೆ. ಇವತ್ತಿಗೆ ಬರುವಂತಹ ಮುಸ್ಲಿಂ ರಾಜಕಾರಣಿಗಳು ಔರಂಗಜೇಬ ಧಾರ್ಮಿಕ ಸಹಿಷ್ಣು, ಆತ ಎಲ್ಲ ಧರ್ಮದವರನ್ನು ಸಮಾನವಾಗಿ ಕಾಣ್ತಿದ್ದ, ಆತ ಕ್ರೂರಿಯಲ್ಲ, ಹಿಂಗೆ ಬುರುಡೆ ಬಿಡೋದಕ್ಕೆ ನಿಂತ್ಕೊಂಡ್ಬಿಟ್ರೆ ಏನರ್ಥ? ಇತಿಹಾಸದಲ್ಲಿ ಏನಿದೆ? ಆತನೇ ಬರ್ಸ್ಕೊಂಡಿದ್ದಾನೆ, ನಾನೇ ದೇವಸ್ಥಾನವನ್ನು ನಾಶ ಮಾಡೋದಕ್ಕೆ ಆದೇಶ ಮಾಡಿದ್ದೀನಿ ಅಂತ. ಅಷ್ಟಾದ ಮೇಲೂ ಔರಂಗಜೇಬ ಕ್ರೂರಿಯಲ್ಲ ಅಂತ ಹೇಳಿದ್ರೆ ಏನರ್ಥ? ಇನ್ನೊಂದು ಆದೇಶ ಇದೆ, ಔರಂಗಜೇಬ ಹಿಂದೂಗಳ ಮೇಲೆ ತೆರಿಗೆ ಏರಿದ್ದ ಅನ್ನುವಂತಹ ವಿಷಯ. ಸರ್ವರನ್ನು ಸಮಾನವಾಗಿ ಕಾಣ್ತಿದ್ದ ಅಂತ ಹೇಳುವ ಔರಂಗಜೇಬ ಆತನೇ ತನ್ನ ಜೀವನ ಚರಿತ್ರೆಯಲ್ಲಿ ಬರೆಸ್ಕೊಂಡಿದ್ದಾನೆ. ಅಧ್ಯಾಯ ಐವತ್ತೊಂದನೇ ಅಧ್ಯಾಯ ಮಾಸರೇ ಆಲಂಗಿರಿ ಪುಸ್ತಕ. ಅಲ್ಲೇನು ಹೇಳುತ್ತೆ? About the middle of his order reign he decided to levy the jizya tax on Hindus. ಔರಂಗಜೇಬನ ಆಡಳಿತದ ಕಾಲದಲ್ಲಿ ಹಿಂದೂಗಳ ಮೇಲೆ ಆತ ತೆರಿಗೆ ವಿಧಿಸ್ತಾ, ಹಿಂದೂಗಳ ಮೇಲೆ ಜಜಿಯಾ ತೆರಿಗೆ ವಿಧಿಸಲಾಯಿತು. ಯಾವ ವ್ಯಕ್ತಿ ಹಿಂದೂ ಆಗಿಯೇ ಉಳಿದುಕೊಳ್ತಾನೆ, ಮುಸ್ಲಿಂ ಆಗಿ ಕನ್ವರ್ಟ್ ಆಗೋದಿಲ್ಲ, ಆತ ಹಿಂದೂ ಆಗಿಯೇ ಅವನ ಧರ್ಮವನ್ನು ಪ್ರಾಕ್ಟೀಸ್ ಮಾಡಬೇಕು ಅಂದರೆ ಆತ ಟ್ಯಾಕ್ಸ್ ಕಟ್ಟಬೇಕಿತ್ತು. ಜಜಿಯಾ ಅಂತ ಕರೀತಾ ಇದ್ರು ಅದನ್ನ. ಜಜಿಯಾ ತೆರಿಗೆಯನ್ನ ಕಡ್ ಕಟ್ಟಬೇಕಾಗಿತ್ತು. ಇಡೀ ಮೊಘಲ್ ಸಾಮ್ರಾಜ್ಯದಲ್ಲಿ ಈ ಆದೇಶವನ್ನ ಜಾರಿಗೊಳಿಸಲಾಯಿತು. ಐವತ್ತೊಂದನೇ ಅಧ್ಯಾಯ ಮಸರಿಯ ಆಲಂಗಿರಿ, ಔರಂಗಜೇಬನ ಜೀವನ ಚರಿತ್ರೆಯಲ್ಲಿರೋದು ಈ ವಿಷಯ. ಅಬು ಆಜ್ಮಿ ಅಂಥವರು ಈ ರೀತಿಯ ಇತಿಹಾಸದಲ್ಲಿ ಕಪ್ಪು ಚುಕ್ಕೆಗಳನ್ನು ವೈಭವೀಕರಿಸುವಂಥವರು ಇವತ್ತು ಔರಂಗಜೇಬ ಮಹಾನ್ ರಾಜ, ಸಹಿಷ್ಣು ರಾಜ, ಸರ್ವಶ್ರೇಷ್ಠ ಹಿಂಗೆಲ್ಲ ಹೊಗಳ್ತಾರೆ. ಇನ್ನೂ ಇತಿಹಾಸದಲ್ಲಿ ಏನಿದೆ? ಔರಂಗಜೇಬನ ಆಳ ಆಳ್ವಿಕೆಯಲ್ಲಿ ನಲವತ್ತೊಂಬತ್ತು ವರ್ಷ ಆಳ್ವಿಕೆಯನ್ನು ಮಾಡಿದ್ದ, ಐದು ಸಾವಿರಕ್ಕೂ ಹೆಚ್ಚು ಹಿಂದೂ ದೇವಸ್ಥಾನಗಳನ್ನು ನಾಶ ಮಾಡಿದ್ದ.
ಈತ ಹಿಂದೂಗಳನ್ನು ಯಾವ ರೀತಿಯಲ್ಲಿ ಮಾರಣ ಹೋಮ ಮಾಡಿದ ಅನ್ನೋದಕ್ಕೊಂದು ಅಂದಾಜಿದೆ. ನಲವತ್ತು ಲಕ್ಷಕ್ಕೂ ಹೆಚ್ಚು ಹಿಂದೂಗಳನ್ನು ಮಾರಣ ಹೋಮ ಮಾಡಿದ್ದ ಔರಂಗಜೇಬ ಅನ್ನುವ ಒಂದು ಅಂದಾಜು. ನ್ಯೂಯಾರ್ಕ್ ಟೈಮ್ಸ್ನ ಒಂದು ಅಂದಾಜಿನ ಪ್ರಕಾರ ಅರವತ್ತು ಲಕ್ಷದಿಂದ ಒಂದು ಕೋಟಿ ಇಪ್ಪತ್ತು ಲಕ್ಷ ಹಿಂದೂಗಳನ್ನು ಕೊಂದಿದ್ದ ಅಂತ. ಕೆಲವು ಅಂದಾಜುಗಳು ನಲವತ್ತು ಲಕ್ಷ ಅಂತಾರೆ. ಮುನ್ನೂರು ನಾನ್ನೂರ ಐನೂರು ವರ್ಷಗಳ ಹಿಂದೆ ನಡೆದು ಹೋಗಿರುವಂತಹ ಘಟನೆ. ನಲವತ್ತು ಲಕ್ಷಕ್ಕೂ ಹೆಚ್ಚು ಹಿಂದೂಗಳನ್ನು ಈತ ಮಾರಣಹೋಮ ಮಾಡಿದ್ದ ಅಂತ ಇತಿಹಾಸದಲ್ಲಿ ಅಂದಾಜಿದೆ. ಬಲವಂತವಾಗಿ ಹಿಂದೂಗಳನ್ನು ಮತಾಂತರ ಮಾಡ್ತಾ ಇದ್ದ. ಮತಾಂತರಕ್ಕೆ ಒಪ್ಪದೇ ಇದ್ರೆ ಸಾವಿನ ಶಿಕ್ಷೆಯನ್ನು ಅನುಭವಿಸಬೇಕಾಗಿತ್ತು. ಐದು ಸಾವಿರಕ್ಕೂ ಹೆಚ್ಚು ದೇವಸ್ಥಾನಗಳನ್ನು ಈತ ನಾಶ ಮಾಡಿದ್ದ ಅಂತ ಇದೆ. ಪ್ರಮುಖವಾದಂತಹ ದೇವಸ್ಥಾನಗಳನ್ನು ಹೇಳ್ತೀನಿ. ಈಗ ವಿವಾದದಲ್ಲಿ ಇರುವಂತಹ ದೇವಸ್ಥಾನಗಳು ಕಾಶಿಯ ವಿಶ್ವನಾಥ ದೇವಸ್ಥಾನ, ಅದನ್ನು ಧ್ವಂಸ ಮಾಡಿ ಜ್ಞಾನವಾಪಿ ಮಸೀದಿಯನ್ನು ಮಾಡಿದ್ದು ಇದೇ ಔರಂಗಜೇಬ. ಕಾಶಿ ವಿಶ್ವನಾಥನ ದೇಗುಲ ಧ್ವಂಸ ಆಗಿದ್ದು ಸಾವಿರದ ಆರುನೂರ ಅರವತ್ತೊಂಬತ್ತು ಸೆಪ್ಟೆಂಬರ್ ಎರಡನೇ ತಾರೀಕು. ಈ ಕಾಶಿಯ ವಿಶ್ವನಾಥನ ದೇವಸ್ಥಾನವನ್ನ ಧ್ವಂಸ ಮಾಡಬೇಕು ಅಂತ ಔರಂಗಜೇಬ ಆದೇಶ ಮಾಡಿದ್ದ. ಆ ಆದೇಶವೂ ಕೂಡ ಆತನ ಜೀವನ ಚರಿತ್ರೆ ಮಾಸರಿ ಆಲಂಗಿರಿಯಲ್ಲಿ ಉಲ್ಲೇಖ ಆಗಿದೆ. ಸ್ವತಃ ಅವನೇ ಬರ್ಸ್ಕೊಂಡಿದ್ದಾನೆ, ನಾನು ಈ ದೇವಸ್ಥಾನವನ್ನು ಧ್ವಂಸ ಮಾಡೋದಕ್ಕೆ ಆದೇಶ ಮಾಡಿದ್ದೆ ಅಂತ. ಆತನ ಆದೇಶದ ನಂತರ ಆತನ ಆಡಳಿತದಲ್ಲಿದ್ದಂತಹ ಗವರ್ನರ್ಗಳು ದೇವಸ್ಥಾನವನ್ನು ಧ್ವಂಸ ಮಾಡಿದ್ರು. ಸಾವಿರದ ಆರುನೂರ ಎಪ್ಪತ್ತಾರರಲ್ಲಿ ದೇಗುಲದ ಮೇಲೆ ಮಸೀದಿ ನಿರ್ಮಾಣ ಆಯಿತು. ಆ ಮಸೀದಿ ಇವತ್ತಿಗೂ ಇದೆ. ಮೇಲ್ಗಡೆ ದೇವಸ್ಥಾನದ ರೀತಿ ಕಾಣುತ್ತೆ, ಮೇಲ್ಗಡೆ ಮಸೀದಿಯ ರೀತಿ ಇದೆ, ಕೆಳಗಡೆಯ ಕಂಬಗಳೆಲ್ಲವೂ ದೇವಸ್ಥಾನದ ಮಾದರಿಯಲ್ಲಿದೆ. ಇಡೀ ದೇಶ ನೂರಾರು ವರ್ಷಗಳಾದರೂ ಕೂಡ ಔರಂಗಜೇಬ ಮಾಡಿದ ಕ್ರೌರ್ಯವನ್ನು ಹಿಂದೂಗಳು ಶತಶತಮಾನಗಳ ಕಾಲ ನೋಡಬೇಕು ಅನ್ನುವಂತಹ ಕಾರಣಕ್ಕಾಗಿಯೇ ದೇವಸ್ಥಾನದ ಸ್ವರೂಪದಲ್ಲಿ ಕೆಳಭಾಗವನ್ನು ಉಳಿಸಿ ಮೇಲ್ಗಡೆ ಗುಮ್ಮಟ ಕಟ್ಟದ ಔರಂಗಜೇಬ. ಈ ಈ ವ್ಯಕ್ತಿ ಹೇಗೆ ಹಿಂದೂಗಳಿಗೆ ಸಹಿಷ್ಣುವಾಗಿದ್ದ? ಮತ್ತು ಒಂದು ಉದಾಹರಣೆ, ಮಥುರಾದಲ್ಲಿರುವಂತಹ ಕೃಷ್ಣನ ದೇವಸ್ಥಾನವನ್ನು ಕೆಡವಿಯಲ್ಲಿ ಶಾಹಿ ಈದ್ಗಾ ಮಸೀದಿಯನ್ನು ಕಟ್ಟಿದ್ದು ಇದೇ ಔರಂಗಜೇಬ. ಸಾವಿರದ ಆರುನೂರ ಎಪ್ಪತ್ತರಲ್ಲಿ ದೇವಸ್ಥಾನ ಧ್ವಂಸ ಮಾಡಿ ಕೇಶವ ದೇವನ ದೇವ ದೇವಸ್ಥಾನ ಕೇಶವ ದೇವ ದೇಗುಲವನ್ನು ಧ್ವಂಸ ಮಾಡಿ ಅಲ್ಲಿ ಶಾಹಿ ಈದ್ಗಾ ಮಸೀದಿಯನ್ನು ಕಟ್ಟಲಾಯಿತು. ಅದನ್ನು ಕೂಡ ಆತ ತನ್ನ ಜೀವನ ಚರಿತ್ರೆ ಮಾಸರಿಯ ಆಲಂಗಿರಿಯಲ್ಲಿ ಬರ್ಸ್ಕೊಂಡಿದ್ದಾನೆ. ಆತನೇ ತಾನು ಇಸ್ಲಾಂ ಧರ್ಮ ಸ್ಥಾಪನೆಗೋಸ್ಕರ ಉಳಿದ ಧರ್ಮಗಳನ್ನು, ಉಳಿದ ಧಾರ್ಮಿಕ ಕೇಂದ್ರಗಳನ್ನು ನಾಶ ಮಾಡ್ತೀನಿ ಅಂತ ಸ್ವತಃ ಆತನೇ ಹೇಳ್ಕೊಂಡ್ರೆ ಆತ ಕ್ರೂರಿಯಲ್ಲ ಅಂತ ಇವತ್ತಿಗೆ ಆತನನ್ನು ಅನುಭವ ಫಾಲೋ ಮಾಡುವವರು ಹೇಳೋದಕ್ಕೆ ಶುರು ಮಾಡಿದ್ದಾರೆ. ಈತನ ಇನ್ನೊಂದಷ್ಟು ವಿವರಗಳನ್ನು ಹೇಳ್ತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.